ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ನಾಗಾರ್ಜುನ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪ್ರಥಮ ವರ್ಷದ ತರಗತಿಗಳ ಉದ್ಘಾಟನಾ ಸಮಾರಂಭ ಪ್ರಾರಂಭ 2025 ಇಂದು ಭವ್ಯವಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾರತೀಯ ವಿಜ್ಞಾನ ಸಂಸ್ಥೆಯ ಸಂಶೋಧಕ ಪ್ರೊಫೆಸರ್ ಗೋಪಾಲನ್ ಜಗದೀಶ್ ಭಾಗವಹಿಸಿ ಮಾತನಾಡಿ, ಕಳೆದ 25 ವರ್ಷಗಳಲ್ಲಿ ತಂತ್ರಜ್ಞಾನವು ಅದ್ಭುತವಾಗಿ ಮುಂದುವರೆದಿದೆ. ವಿದ್ಯಾರ್ಥಿಗಳು ಕಲಿಕೆಯನ್ನ ಬಿಡಬಾರದು, ವಿಜ್ಞಾನವನ್ನ ನಿರ್ಲಕ್ಷಿಸಬಾರದು. ವಿದ್ಯಾರ್ಥಿಗಳು ಅಧ್ಯಯನದೊಂದಿಗೆ ಹೊಸ ತಂತ್ರಜ್ಞಾನಗಳ ಅರಿವು ಮಾಡಿಕೊಂಡು ಸಂಶೋಧನೆ ಹಾಗೂ ನವೀನ ಆವಿಷ್ಕಾರಗಳಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಹೇಳಿದರು. ವಿದ್ಯಾರ್ಥಿಗಳು ಕೇವಲ ಅಂಕಗಳಿಗೆ ಮಾತ್ರ ಸೀಮಿತವಾಗದೆ ಕೌಶಲ್ಯಾಭಿವೃದ್ಧಿಗೆ ಹೆಚ್ಚಿನ ಮಹತ್ವ ನೀಡಬೇಕೆಂದು, ಯಶಸ್ಸು ಪಡೆಯಲು ಒಳ್ಳೆಯವರ ಸಹವಾಸ ಅತ್ಯಗತ್ಯ, ಉತ್ತಮ ಸ್ನೇಹಿತರನ್ನ ಆರಿಸಿಕೊಳ್ಳಿ, ದೇಹ, ಮನಸ್ಸು, ಆತ್ಮ ಸಮತೋಲನದಲ್ಲಿರಲಿ, ಜೀವನದಲ್ಲಿ ಕಷ್ಟವೆಂದರೆ ಏನನ್ನು ಸಾಧಿಸಲಾಗುವುದಿಲ್ಲ, ಅಂಕ ಕಡಿಮೆಯಾಗಿದೆ ಎಂದು ನಿರಾಶರಾಗಬಾರದು, ಸೋಲಿನ ನಂತರವೂ ನಿರಂತರ ಪ್ರಯತ್ನ ಮಾಡಿದರೆ ಯಶಸ್ಸು ಖಚಿತ, ಪ್ರತಿಯೊಂದನ್ನು ಸಕಾರಾತ್ಮಕ ದೃಷ್ಟಿಕೋನದಿಂದ ಎದುರಿಸಿದರೆ ಸಾಧನೆ ಸುಲಭ ಎಂದು ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಸಂದೇಶ ನೀಡಿದ ಅವರು, ಕಲಿಕೆಗೆ ಅಂತ್ಯವಿಲ್ಲ, ಕಲಿಯುವುದನ್ನು ಎಂದಿಗೂ ನಿಲ್ಲಿಸಬೇಡಿ. ಪೋಷಕರು ನಿಮ್ಮ ಭವಿಷ್ಯಕ್ಕಾಗಿ ಅಪಾರವಾಗಿ ಶ್ರಮಿಸಿದ್ದಾರೆ. ಅವರ ಕನಸುಗಳನ್ನು ನನಸು ಮಾಡಲು ಕಠಿಣ ಪರಿಶ್ರಮ ಮಾಡಬೇಕೆಂದು ಸಲಹೆ ನೀಡಿದರು. ಜೀವನವನ್ನು ಅತ್ಯಂತ ಅಮೂಲ್ಯವಾದ ವರ ಎಂದು ವರ್ಣಿಸಿದ ಅವರು, ನಿಮ್ಮ ಭವಿಷ್ಯದ ನಿರ್ಧಾರವನ್ನು ಯಾರ ಮೇಲೂ ಬಿಟ್ಟು ಬಿಡಬೇಡಿ. ಇತಿಹಾಸವನ್ನು ಕೇವಲ ಓದಬೇಡಿ, ಅದನ್ನು ನಿರ್ಮಿಸುವವರಾಗಿ ಸಮಾಜ ಸುಧಾರಕರನ್ನ ನೆನಪಿನಲ್ಲಿಡಬೇಕೆಂದು ವಿದ್ಯಾರ್ಥಿಗಳಿಗೆ ಉಜ್ವಲ ಭವಿಷ್ಯದ ಹಾದಿ ತೋರಿಸಿದರು.
ಈಗ ನಮ್ಮ ಮ್ಯಾನೇಜ್ಮೆಂಟ್ನವರು ಎಷ್ಟು ಮ್ಯಾಗ್ನಾನಿಮಸ್ ಅನ್ನೋಕ್ಕೆ ಇವಾಗ ನೋಡಿ, ನೀವೇ ನೋಡಿದ್ರಿ, ಸ್ಕಾಲರ್ಶಿಪ್ ಅಮೌಂಟನ್ನು ಕೊಟ್ಟರು. ಎಲ್ಲ 1,50,000, 75,000, ಎಷ್ಟೆಷ್ಟು ಅವರಿಗೆ ಅವರ CGPA ಮೇಲೆ ಅವ್ರಿಗೆ ಎಲ್ರಿಗೂ ಸ್ಕಾಲರ್ಶಿಪ್ ಕೊಟ್ಟರು. ಇಂಥ ಒಂದು ಸ್ಕಾಲರ್ಶಿಪ್ಪನ್ನು ತಗೊಳ್ಳುವಂಥ ಕೆಪಾಸಿಟಿ ನಿಮಗೆ ಬರಬೇಕು ಅಂದರೆ ನೀವು ಅಷ್ಟು ಚೆನ್ನಾಗಿ ಓದಬೇಕು. ಓದಿದಾಗ ಮಾತ್ರ ನಿಮ್ಗೆ ಅಂಥ ಒಂದು ಕೆಪಾಸಿಟಿ ಬರೋದು. ಒಂದು ವಿಶೇಷನ ನಾನು ನೋಡಿದ್ದೇನೆಂದ್ರೆ, 11 ಜನ ಹುಡುಗಿರುಗಳಿಗೆ ಎಲ್ಲ ಸ್ಕಾಲರ್ಶಿಪ್ ಕೊಟ್ಟಿದ್ದೀರಾ, ಹುಡುಗರಿಗೆ ಯಾರಿಗೂ ಕೊಟ್ಟೇ ಇಲ್ಲಲ್ಲಪ್ಪ. ಯಾಕೆ ಹುಡುಗರು ಯಾರು ಮುಂದೆ ಬಂದಿಲ್ವಾ? ಹಾ, ಅವರಿಬ್ರು ಡ್ಯಾನ್ಸು ಚೆನ್ನಾಗಿ ಮಾಡಿದ್ರು, ಎಕ್ಸಲೆಂಟ್ ಡ್ಯಾನ್ಸು ನಿಮ್ದು. ಭರತನಾಟ್ಯ ನಾನು ಯಾವಾಗಲೂ ನೋಡ್ತಾ ಇರ್ತೀನಿ, ಎಲ್ಲ ಫಂಕ್ಷನ್ಗಳಲ್ಲೂ ನೀವು ತುಂಬ ಚೆನ್ನಾಗಿ ಮಾಡ್ತೀರಾ. ಆ ಹಾವ ಭಾವ ಮತ್ತೆ ಆ ಹಾಡನ್ನ ನೀವು ಹೇಳ್ಕೊಂಡು ಮಾಡ್ತೀರಾ ಡ್ಯಾನ್ಸು, ಅದು ಗ್ರೇಟ್. ಅದು ಕಂಗ್ರ್ಯಾಚುಲೇಷನ್ಸ್. ಇಂಥ ಒಂದು ಟ್ಯಾಲೆಂಟನ್ನು ನೀವು ಬೆಳೆಸ್ಕೊಳ್ಳಿ ಎಲ್ಲರೂ. ಹೆಚ್ಚಿನವರು ಅಂದರೆ ಎಲ್ಲದಕ್ಕೂ ಅವಕಾಶ ಇದೆ ಕಾಲೇಜಲ್ಲಿ, ನೀವು ಆ ಅವಕಾಶಗಳನ್ನು ಉಪಯೋಗಿಸ್ಕೊಂಡು ನೀವು ಮುಂದೆ ಬರಬೇಕು. ನಮ್ಮ ಚೀಫ್ ಗೆಸ್ಟ್ ಆದಂಥವರು ಅವರ ಇಷ್ಟೊಂದು ಬ್ಯುಸಿ ಶೆಡ್ಯೂಲಲ್ಲಿ ಅವರು ಇಂಟರ್ನ್ಯಾಷನಲ್ ಫಿಗರ್, 40 ಕಂಟ್ರಿಗಳನ್ನ ಸುತ್ತಿದ್ದಾರೆ. ಇವತ್ತು ಅಷ್ಟೇ ದೇಶದಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗ್ ಅಂದರೆ ಟಾಪ್ ನಂಬರ್ 1 ಅಲ್ಲಿದ್ದಾರೆ ಡಾಕ್ಟರ್ ಗೋಪಾಲನ್ ಜಗದೀಶ್ ಅವರು. ಅಂಥವ್ರು ಇವತ್ತು ಬಿಡುವು ಮಾಡ್ಕೊಂಡು ಇಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಈಗ ಮಧ್ಯಾಹ್ನ ಒಂದು ಅವ್ರದ್ದೇನೋ ಒಂದು
ವಿದ್ಯಾರ್ಥಿಗಳು ಅದಕ್ಕೆ ಅಳವಡಿಸಿಕೊಂಡು ಮುಂದೆ ಸಾಗಬೇಕು, ಇಲ್ಲವಾದರೆ ಹಿಂದುಳಿಯುವ ಅಪಾಯವಿದೆ. ತಂತ್ರಜ್ಞಾನದ ಈ ಯುಗದಲ್ಲಿ ಕಲಿಕೆಯನ್ನು ಬಿಡದೆ ಮುಂದುವರಿಸಬೇಕೆಂದು ಹೇಳಿದರು. ಕಾಲೇಜಿನ ನಿರ್ದೇಶಕರಾದ ಗೋಪಾಲಕೃಷ್ಣ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಶುಭಾಶಯ ಕೋರಿ ಮಾತನಾಡಿ, ದೇಶಕ್ಕಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸಿದ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜೀವನ ಇಂದು ಪ್ರತಿಯೊಬ್ಬರಿಗೂ ಮಾದರಿಯಾಗಿದೆ. ಅವರ ಸಮಯ ಪ್ರಜ್ಞೆ, ಸಮಯ ಪಾಲನೆ, ನಿಷ್ಠೆ ಮತ್ತು ಭ್ರಷ್ಟಾಚಾರ ನಿರ್ಮೂಲನೆಗೆ ನೀಡಿದ ಮಹತ್ವ ಎಲ್ಲರಿಗೂ ಮಾದರಿ. ಅವರು ತೋರಿಸಿದ ಶಿಸ್ತು, ತ್ಯಾಗ ಹಾಗೂ ಪರಿಶ್ರಮದಿಂದಲೇ ಭಾರತದ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಹೊಸ ಚರಿತ್ರೆ ಬರೆಯಲಾಗಿದೆ. ಇಂತಹ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆ ಓದುವುದರ ಮೂಲಕ ವಿದ್ಯಾರ್ಥಿಗಳು ಮತ್ತು ಯುವ ಪೀಳಿಗೆ ಶ್ರದ್ಧೆ, ನೈತಿಕತೆ ಮತ್ತು ಕಠಿಣ ಪರಿಶ್ರಮದ ಮೂಲಕ ಯಶಸ್ಸು ಸಾಧಿಸಬೇಕೆಂಬ ಪ್ರೇರಣೆ ಪಡೆಯಬಹುದೆಂದು ಹೇಳಿದರು. ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ತಿಪ್ಪೇಸ್ವಾಮಿ ಮಾತನಾಡಿ, ಪದವಿ ಹಂತಕ್ಕೆ ಬಂದ ಮೇಲೆ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕೆ ಅಗತ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಕಾಲೇಜು ಗುಣಮಟ್ಟದ ಶಿಕ್ಷಣವನ್ನು ನೀಡಲಿದೆ. ವಿದ್ಯಾರ್ಥಿಗಳು ಶಿಸ್ತು, ಸಮಯ ಪಾಲನೆ, ಕಮ್ಯುನಿಕೇಷನ್ ಮತ್ತು ಕೌಶಲ್ಯ ಜ್ಞಾನಕ್ಕೆ ಹೆಚ್ಚಿನ ಒತ್ತು ನೀಡಬೇಕೆಂದು ತಿಳಿಸಿದರು.
ದೇಶ ಕಂಡಂಥ ಅಪ್ರತಿಮವಾದಂತಹ ಭಾರತ ರತ್ನ ಅಲ್ಲ ಅವರು, ಅನರ್ಘ್ಯವಾದಂತಹ ಮುತ್ತು ಅವರು. 1942ರಲ್ಲಿ ಭಾರತೀಯ ವಿದ್ಯಾಸಂಸ್ಥೆಯಲ್ಲಿ ಬಾಹ್ಯಾಕಾಶ ವಿಭಾಗ ಬರಬೇಕು ಅಂತ ಹೇಳಿ ನಮ್ಮ ಕೌನ್ಸಿಲ್ ಚೇರ್ಮನ್ ಆಗಿದ್ದಾಗ ಪ್ರಾರಂಭ ಮಾಡಿದಂಥವ್ರು. ಸಮಯವನ್ನು ಭಾಳ ಮುಖ್ಯವಾಗಿ ಪಾಲನೆ ಮಾಡ್ತಾಯಿದ್ರು ಅವರು. ಗೋಲ್ಡನ್ 1/3 ರೂಲ್ ಅಂತ ಹೇಳ್ತಾರೆ ವಿಶ್ವೇಶ್ವರಯ್ಯನವರು. 2 ಗಂಟೆ, 8 ಗಂಟೆ ಪರ್ಸ್ನಲ್ ವರ್ಕು, 8 ಗಂಟೆ ಪ್ರೊಫೆಷ್ನಲ್ ವರ್ಕು, 8 ಗಂಟೆ ನಿದ್ದೆ. ಯಾರ್ಯಾರು ಇದನ್ನು ನಿಯತ್ತಾಗಿ ಜೀವನದಲ್ಲಿ ಮಾಡ್ತಾರೆ, ಉದ್ಧಾರ ಆಗ್ತಾರೆ. ಅವ್ರು ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡ್ತಾಯಿದ್ರು. ಬಟ್ ನಾವು 8 ಗಂಟೆ ಸರಿಯಾಗಿ ಕೆಲಸ ಮಾಡದೇ ಇರೋಂಥ ಕಾರಣದಿಂದನೇ ನಾವು ಕಾಲೇಜಲ್ಲಿ, ಆಫೀಸಲ್ಲಿ ತುಂಬ ಹೊತ್ತು ನಿರರ್ಗಳವಾಗಿ ಮಾಡ್ತೀವಿ. ಮಾಡುವಂತಹ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತಕ್ಕಂತಹ ಅವ್ರು ಯಾವತ್ತೂ ತಲೆಗೆ ಟೋಪಿ ಹಾಕೊಳ್ಳದೆ, ಡ್ರೆಸ್ ಇಲ್ಲದೆ ಬರ್ತಾ ಇರಲಿಲ್ಲ. ಅದೇ ರೀತಿ ಭ್ರಷ್ಟಾಚಾರದ ಪೆಡಂಭೂತವನ್ನು ನಿರ್ಮೂಲ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರ ಜೀವನ ಒಂದು ನಿದರ್ಶನ ಅಂತ ಹೇಳಿದ್ರೆ ಎಲ್ಲರೂ ಓದಬೇಕು ಅವ್ರ ಜೀವನ ಚರಿತ್ರೆ. ಅವರ ಧರ್ಮಪತ್ನಿಯವರಿಗೆ ಆಕ್ಸಿಡೆಂಟ್ ಆಗಿ ಅವರು ಜವಾನ ಗೌರ್ಮೆಂಟ್ ಗಾಡಿನಲ್ಲಿ ಕರ್ಕೊಂಡೋಗಿ ಅವ್ರನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಇವ್ರಿಗೆ ಬಂದು ಹೇಳಿದಾಗ ಹಿಡ್ಕೊಂಡು ಬೈತಾರೆ, ಯಾಕೆ ಗೌರ್ಮೆಂಟ್ ಗಾಡಿ ನೀನು ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಉಪಯೋಗಿಸ್ದೆ ಅಂತ. ಅದರದ್ದು ಒಂದು ಕಿಲೋಮೀಟ್ರ್ ನೋಡಿಬಿಟ್ಟು ಬಂದು ಪಾಪ 5 ರೂಪಾಯಿ ಆ ಕಾಲದಲ್ಲಿ ಹೋಗಿ ಟ್ರೆಷರಿನಲ್ಲಿ ಕಟ್ಟಿದ ಮೇಲೆ ಧರ್ಮಪತ್ನಿನ ನೋಡ್ಲಿಕ್ಕೆ ಹೋಗ್ತಾರೆ. ಅಂಥವರೆಲ್ಲ ಇದ್ರ ಈ ಭೂಮಿ ಮೇಲೆ ಅಂತ ನಾವು ಯೋಚನೆ ಮಾಡ್ಕೋಬೇಕು. ವಿಶ್ವೇಶ್ವರರು ನಿಜವಾಗಲೂ ಮಾದರಿ. ಅವರ ಸಮಯ ಪ್ರಜ್ಞೆ, ದೇಶಕ್ಕಾಗಿ ಸೇವೆ, ಕಟ್ಟುನಿಟ್ಟು, ಅಚ್ಚುಕಟ್ಟಾಗಿ ಮಾಡ್ತಕ್ಕಂತಹ ಕೆಲಸ ಅಷ್ಟೇ.
ಈ ವೇಳೆ ಕಾಲೇಜಿನ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಲು ವಿದ್ಯಾರ್ಥಿ ವೇತನ ನೀಡಲಾಯಿತು.